Agni, forever on fire.
ನಕ್ಸಲರ ಕೆಲ ಶಸ್ತ್ರಾಸ್ತ್ರ ಸಿಕ್ಕಿದೆ ಅಂತ ಮಾಹಿತಿ ಬಂದಿದೆ. AK-56 country made ಪಿಸ್ತೂಲ್ ಎಲ್ಲ ಸಿಕ್ಬಿಟ್ಟಿದೆ ಇಲ್ಲಿ. ನಾಡ ನಿರ್ಮಿತ ನಾಡ ಬಂದೂಕು, ನಾಡ ಪಿಸ್ತೂಲು ಇದು ನಮಗೆ ಸಿಕ್ಕಿದೆ ಅಂತ ಮಾಹಿತಿ ಇದೆ. ಇನ್ನೂ ಇಷ್ಟೇ ಅಲ್ಲ, ಇನ್ನೂ ಶಸ್ತ್ರಗಳನ್ನು ಪತ್ತೆ ಮಾಡ್ತಾ ಇದ್ದಾರೆ. 6 ಗನ್ ಅಂದರೆ 6 ಜನ. ಇನ್ನೂ ಒಂದು ಹೇಳ್ತೀವಿ ಫ್ರ್ಯಾಂಕ್ಲಿ, 6 ಗನ್ನು 6 ಜನ ಅಥವಾ 7 ಜನ ಅಥವಾ 8 ಗನ್ನು ಅಂತ ಅಂದ್ಕೊಂಬಿಡೋಣ ನಾವು. ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಾನು. 8 ಗನ್ ಅಂದ್ಕೊಂಬಿಟ್ರಪ್ಪ, ಎಲ್ಲಿ ತಿರುಗ್ತೀರಿ ನೀವು ಕಾಡಲ್ಲಿ? 8 ಗನ್ ಕ್ಯಾರಿ ಮಾಡಬೇಕು, ಊಟ ಕ್ಯಾರಿ ಮಾಡಬೇಕು, ನಿಮ್ಮ ಟೆಂಟ್ಗಳು ಕ್ಯಾರಿ ಮಾಡಬೇಕು, ಹೀಗೆ ಏನೋ ಇರುತ್ತಲ್ಲ, ಮದ್ದುಗುಂಡು ಕ್ಯಾರಿ ಮಾಡಬೇಕು. ತೂಕ ತುಂಬ ತೂಕ ಇರ್ತವೆ ಅವೆಲ್ಲವೂ ಕೂಡ, ಹೇಳಿದಷ್ಟು ಈಸಿ ಅಲ್ಲ. ಡೈಲಿ ಮ್ಯಾರಥಾನೆ, ಡೈಲಿ ರನ್ನಿಂಗೇ, ಡೈಲಿ ಆತಂಕವೇ, ಪ್ರತಿ ಕ್ಷಣ ಆತಂಕದಲ್ಲಿ ಜೀವ ಕಳಿಬೇಕು. ಯಾರು ಹೇಳಿಬಿಡ್ತಾರೋ, ಎಲ್ಲೋ ಬೆಂಕಿ ಹಚ್ತಾರೆ, ಕಾಡು ಮಧ್ಯೆ ಎಲ್ಲೋ ಹೊಗೆ ಬರ್ತಿರುತ್ತೆ, ಓ ಇಲ್ಲಿ ಯಾರೋ ಮಾಹಿತಿ ಕೊಟ್ಬಿಟ್ರೆ ಏನು ಗತಿ, ಈ ಥರದ ಆತಂಕದಲ್ಲೇ ಬದುಕಬೇಕಾಗತ್ತಾ ಇಡೀ ಜನ. ಗೃಹ ಸಚಿವ ಡಾಕ್ಟರ್ g Parameshwar ಅವರು ಕೂಡ ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಸುಮಾರು weapons, AK-56, revolvers, country made pistols ಇದೆಲ್ಲ ಸಿಕ್ಕಿದೆ ಅಂತ ಹೇಳಿದರು. ಡೀಟೇಲ್ಸು ಅವರೆಲ್ಲ ಆಮೇಲೆ ತಿಳಿಸ್ತಾರೆ ಅಂತ ಕಾಣಿಸುತ್ತೆ. ಸಿಕ್ಕಿದೆ ಅಂತ ಹೇಳಿದ್ದಾರೆ. ಸುಮಾರು weapons, AK-56, revolvers, country made pistols ಇದೆಲ್ಲ ಸಿಕ್ಕಿದೆ ಅಂತ ಹೇಳಿದರು. ಡೀಟೇಲ್ಸು ಅವರೆಲ್ಲ ಆಮೇಲೆ ತಿಳಿಸ್ತಾರೆ ಅಂತ ಕಾಣಿಸುತ್ತೆ. ಸಿಕ್ಕಿದೆ ಅಂತ.